ಮಾದೇವಿ, ಏನೇನ್ ರೆಡಿ ಮಾಡಿವ?
ಆಂಟಿ, ಎಳ್ಳು ಹೋಳ್ಗಿ, ಶೇಂಗಾ ಹೋಳ್ಗಿ, ಚಪಾತಿ, ಮಾದ್ಲಿ, ಇದೇನದು ಬಜ್ಜಿ ಪಲ್ಯ, ಆಮೇಲೆ ಮೊಸರನ್ನ, ಶೇಂಗಾ ಚಟ್ನಿ, ಗುರೆಳ್ ಚಟ್ನಿ, ಅಗಸಿ ಚಟ್ನಿ, ಎಳ್ಳು ಹಚ್ಚಿ ಜೋಳದ ರೊಟ್ಟಿ, ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಎಲ್ಲ ರೆಡಿ ಆಗೈತಿ ನೋಡುವ.
Bhogi palya, ಹಾ,
ಹಿಟ್ಟಿನ ಪಲ್ಯ, ಕಾಳು.
ಹಿಟ್ಟಿನ ಪಲ್ಯ,
ನಾಡಿನ ಸಮಸ್ತ ಜನರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸ್ನೇಹಿತರೆ, ಇವತ್ತ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನ್ವಾ ಆಂಟಿ ಅದು?
ಇವತ್ತಿನ ಸ್ಪೆಷಲ್ ನೋಡುವ, ಉತ್ತರ ಕರ್ನಾಟಕದಾಗ ಸಂಕ್ರಾಂತಿ ಹಬ್ಬಕ್ಕ ವಿಶೇಷವಾಗಿ ಮಾಡ್ಕೊಳ್ಳುವಂತಹ ಬೋಗಿ ಬಜ್ಜಿ ಮಾಡತ್ತೇವಿ. ಬೋಗಿ ಬಜ್ಜಿ ಅಂತಂದ್ರ Bhogi palya ಅದನ್ನ ಯಾವ ಟೈಪ್ ಮಾಡ್ತಾರ ಏನು ಅನ್ನುವಂಥದ್ದನ್ನ ನೋಡೋಣಂತ. ಸಂಕ್ರಾಂತಿ ಹಬ್ಬಕ್ಕಂತನ ವಿಶೇಷವಾಗಿ ಮಾಡ್ತಾರ ಇದನ್ನ.
ಭೋಗಿ ಪಲ್ಯನೂ ಅಂತಾರ, ಗಜಿಬಿಜಿ ಪಲ್ಯನೂ ಅಂತಾರ.
ಹಾ, ಗಜಿಬಿಜಿ ಪಲ್ಯನು ಅಂತಾರ.
ಅಂದ್ರೆ ಎಲ್ಲಾ ತರದ್ದು ಕಾಳು, ಎಲ್ಲಾ ತರದ ಕಾಯಿಪಲ್ಯ ಮತ್ತ್ ತಪ್ಪಲ್ ಪಲ್ಯ ಎಲ್ಲಾನು ಹಾಕಿ ಮಾಡುವಂತ ಪಲ್ಯ ಭೋಗಿ ಪಲ್ಯ ನೋಡ್ರಿ ಇದು.
ಒಂದ್ ಕಾಳು ಉಳಂಗಿಲ್ಲ, ಒಂದ್ ಕಾಯಿ ಪಲ್ಯ ಉಳಂಗಿಲ್ಲ, ಒಂದ್ ತಪ್ಪಲ್ ಪಲ್ಯ ಉಳಂಗಿಲ್ಲ, ಒಂದ್ ಬ್ಯಾಳಿ ಕಾಳು ಉಳಂಗಿಲ್ಲ, ಎಲ್ಲಾ ಹಾಕುದ್ ನೋಡ್ರಿ ಇದಕ್ಕ. ಹೆಂಗ್ ಹೆಂಗ್ ಮಾಡೋದು ಅಂತ ನೋಡ್ಬಿಡೋಣ ಅಂತ. ಬರ್ರಿ ಹಂಗ ವಿಡಿಯೋ ಶುರು ಮಾಡ್ಬಿಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಹಂಗ ಲೇಟ್ ಯಾಕೆ ಮಾಡೇ ಬಿಡೋಣ ಅದೇವಿ.
ಬರ್ರಿ. ಹಾ, ಬಾ ಹಂಗಾರಂಟಿ, ಪಟ್ನ ಚಾಲೂ ಮಾಡ್ಬಿಡೋಣಂತ.
ಹ್ಮ್ ಹ್ಮ್
ಬರ್ರಿ.
ಒಲಿ ಪೂಜೆ ಮಾಡತ್ತೀಯ ಮಾದೇವಿ?
ಹಾ ಆಂಟಿ, ಒಲಿ ಪೂಜೆ ಮಾಡ್ಬಿಡ್ತೇನೆ ನೋಡ್ರಿ.
ಹ್ಮ್
ಬೋಗಿ ಬಜ್ಜಿ ಮಾಡ್ಬೇಕಲ್ಲ, ಅದ್ರ ಸಲುವಾಗಿ ಮೊದಲ ಕಾಳು ಕುದಿಯಾಕ ಹಾಕೊಂಡ್ಬಿಡೋಣ್ರೆ.
ಹಾ, ಹೌದಾ?
ಆಂಟಿ, ಒಲಿ ಉರಿ ಹತ್ತೈತಿ.
ಹಾ ಹಾ ಹಾ
ಬೋಗಿ ಬಾಜಿ ಮಾಡಾಕ ದಬ್ರಿ ಇಡ್ತಾನೆ. ಕಾಳು ಕುದಿಸ್ಬೇಕಲ್ರಿ, ನೆನೆ ಹಾಕಿದ್ವು, ಅದಕ್ಕೆ ಹೆಸರು ಇಡ್ತಾನೆ ನೋಡ್ರಿ.
ಹಾ ಹಾ ನೀರ್ ಹಾಕಿಟ್ಬಿಡುವ. ನೀರ್ ಹೆಸರು ಬರ್ಬಾರ್ದ. ಏನೇನ್ ತಗೊಂಡೆ ಅಂತ ಹೇಳುವಂತಿ.
ಏನ್ ಮಾಡತ್ತಿ ಆಂಟಿ?
ಭೋಗಿ ಪಲ್ಯಕ್ವಾ ಎಷ್ಟು ತರದ ಕಾಯಿ ಪಲ್ಯ, ಕಾಳು ಪಲ್ಯ ಎಲ್ಲ ತಗೋಬೇಕಲ್ಲ, ಹಿಂಗಾಗಿ ಇವನ್ನ ಹೆಚ್ಚಾತ ನೋಡು. ಇದಕ್ಕ ಸೊಂತಿಕಾಯಿ, ಚೌಳಿಕಾಯಿ, ಅವ್ರಿಕಾಯಿ, ಅವ್ರಿಕಾಳು ಹಸಿವು, ಆಮೇಲೆ ಹಸಿ ಕಡ್ಲಿಕಾಳು, ದೊಣ್ಣಗಾಯಿ, ಆಮೇಲೆ ಇಲ್ಲೊಂದ್ ಸ್ವಲ್ಪ ಐತೆ ನೋಡು, ಇದು ಕ್ಯಾಬೇಜ್, ಟೊಮ್ಯಾಟೊ, ಇವನ್ನ ಇಷ್ಟು ತಗೊಂಡಾನಿ.
ಕ್ಯಾಬೇಜ.
ಆಮೇಲೆ ಬ್ಯಾಳಿ ಕಾಳು ಒಳಗಿನ್ನು ಅಕ್ಕಿ, ಆಮೇಲೆ ಅಲಸಂದಿ ಬ್ಯಾಳಿ, ತೊಗರಿ ಬ್ಯಾಳಿ, ಹೆಸರು ಬ್ಯಾಳಿ, ಕಡ್ಲಿ ಬ್ಯಾಳಿ ಇಷ್ಟು ತಗೊಂಡೇವಿ.
ಆಮೇಲೆ ತಪ್ಪಲ್ ಪಲ್ಯ, ಉಳ್ಳಾಗಡ್ಡಿ ತಪ್ಪಲ, ಪುಂಡಿ ಸೊಪ್ಪು, ಆಮೇಲೆ
ತಪ್ಪಲ್ ಪಲ್ಯ ಒಳಗ ಉಳ್ಳಾಗಡ್ಡಿ ತಪ್ಲ, ಪುಂಡಿ ತಪ್ಲ, ಕಿರ್ಕ್ಸಾಲಿ, ಆಮೇಲೆ ಸಬ್ಬಸ್ಗಿ, ಕಡ್ಲಿ ಸೊಪ್ಪು ತಪ್ಲ.
ಇನ್ನು ನೀವು ಪಾಲಕ್ ಹಾಕೋಬಹುದು, ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನ್ ಅದಾವಲ್ಲ ತಪ್ಪಲ್ ಪಲ್ಯ ಇಷ್ಟು ಹಾಕೋಬಹುದು. ಕಾಯಿಪಲ್ಯನು ಇನ್ನು ಭಾಳ ಅದಾವು, ಅವನು ಹಾಕೋಬಹುದು.
ಯಾವ್ಯಾವ ಥರದ ಕಾಯಿಪಲ್ಯ, ಯಾವ್ಯಾವ ಥರ ಕಾಳು ಇನ್ನೂ ಹೆಚ್ಚಿನ ಸಿಕ್ಕಿದ್ವು, ಆಮೇಲೆ ಇನ್ನೂ ತರ ಹೆಚ್ಚಿನ ತರದ ಬ್ಯಾಳಿ ಏನ್ ಸಿಗ್ತಾವ ಪ್ರತಿಯೊಂದು ಹಾಕೋಬೇಕು. ಹೆಚ್ಚು ಕಮ್ಮಿ ಒಂದ್ 50ರಿಂದ 60 ತರದ ಕಾಯಿಪಲ್ಲೆ, ಕಾಳು ಪಲ್ಯ, ಬ್ಯಾಳಿ ಎಲ್ಲಾ ತಪ್ಪಲ್ ಪಲ್ಯ ಎಲ್ಲ ಕೂಡಿ ಒಂದ್ 50-60 ತರ ಆಕತಿ.
ಹ್ಮ್.
ನಾವ ಇವತ್ತ ಏನಿಲ್ಲ ಅಂದ್ರೂ 30ರಿಂದ 32 ತರ ಐತಿ ಇದು.
ಹ್ಮ್.
ಆಮೇಲೆ ಇಲ್ಲ ನೆನೆ ಹಾಕೊಂಡ್ ಬಂದಿದ್ ಕಾಳು ಅಷ್ಟದ ನೋಡು.
ಹ್ಮ್.
ಮನ್ಯಾಗ ನೆನೆ ಹಾಕೊಂಡ್ ಬಂದೇವಿ.
ಹ್ಮ್.
ಇದ್ರಾಗ ಮಡಕಿ ಕಾಳು, ಕಡ್ಲಿ ಕಾಳು, ವಟಾಣಿ, ಶೇಂಗಾ ಕಾಳು, ಅಲಸಂದಿ, ಹೆಸರು, ಆಮೇಲೆ ಇದು ಏನದು ಹುರುಳಿಕಾಳು.
ಹ್ಮ್. ಇಷ್ಟು ಥರದ.
ಇಷ್ಟ 8 ತರದ ಕಾಳು ಅದಾವ ಈಗ ಇವು.
ಹ್ಮ್.
8 ತರದ ಕಾಳನ್ನ ನೆನೆ ಹಾಕಿ ರಾತ್ರಿ ನೆನೆ ಹಾಕೊಂಡು ಈ ಬೆಳಗ್ಗೆ ಬಸದ್ ಇಟ್ಟಾನ ಇವನ್ನ.
ಹ್ಮ್.
ಇವು ನೆನೆ ಹಾಕಿದ ಕಾಳು ಇವನ್ನ ಕುದ್ಸಾಕ್ ಹಾಕ್ಬೇಕು ಫಸ್ಟ್ ಈಗ.
ಹ್ಮ್. ಆಯ್ತು ಬರ್ರಿ.
ಮಾದೇವಿ, ನೀರಂತೂ ಹೆಸ್ರು ಬಂದಾವು.
ಹ್ಮ್. ಹ್ಮ್.
ಈಗ ನೆನೆ ಹಾಕೊಂಡೇನ್ ಬಂದನಲ್ಲ ಇವನ್ ಕಾಳನ್ನ, ಇವನ್ ಹಾಕ್ತಾನ ನೋಡ್ ಕುದ್ಸಾಕ.
ಹ್ಮ್. ಹ್ಮ್. ಕಾಳು ಬ್ಯಾಳಿನ ಕುದಿಯಾಕ ಹಾಕ್ಬಿಡ್ತೀರಿ.
8 ತರದ ಕಾಳಿಗೆ ಇವು.
ಹ್ಮ್.
ಆಮೇಲೆ 5 ತರದಂತ ಕಾಳು ಬ್ಯಾಳಿದು, ಅಕ್ಕಿ 4 ತರದ ಬ್ಯಾಳಿ.
ಬ್ಯಾಳಿ. ಹ್ಮ್. ಹ್ಮ್. ಹಣ್ಣಾಗೆ ಕುದಿಬೇಕನ ಆಂಟಿ ಈಗ ಇವ?
ಇವು ಹಣ್ಣಾಗಿ ಕುದಿಬೇಕು.
ಹ್ಮ್.
ಇದೊಂದ್ ಅರ್ಧ ಕುದಿ ಅಷ್ಟೊತ್ತಿಗೆ ಮತ್ತೆ ಕಾಯಿಪಲ್ಲೆ ಎಲ್ಲ ತಗೊಂಡೇವಲ್ಲ ಅವನ್ ಕುದ್ಸಾಕ್ ಹಾಕೋನು.
ಹ್ಮ್.
ಇವ್ ಸ್ವಲ್ಪ ಕುದಿಲಿಗ.
ಹ್ಮ್. ಹ್ಮ್. ಏನ್ವ ಆಂಟಿ ಕುದ್ವಾ ಕಾಳು?
ಕುದ್ದು ನೋಡ್ವಾ ಕಾಳು ನೋಡ್ ಕುದಿಬೇಕ.
ಹ್ಮ್. ಹ್ಮ್. ಹ್ಮ್.
ಈಗ ಒಂದ್ ಅರ್ಧ ಮರ್ಧ ಕುದ್ದಂಗ ಆಗ್ಯಾವ.
ಹ್ಮ್.
ಈಗ ತಗೊಂಡಂತ ಕಾಯಿಪಲ್ಲೆ ಅದು ಏನೇನ್ ಅದಾವಲ್ಲ ಇವನ್ನೆಲ್ಲ ಹಾಕೋದ್ ನೋಡು.
ಹ್ಮ್.
ಇವು ಅವ್ರಿಕಾಯಿ, ಚವಳಿಕಾಯಿ, ಸೌತಿಕಾಯಿ, ಕ್ಯಾಪ್ಸಿಕಮ್, ಕ್ಯಾಬೇಜ, ಹಸಿ ಅವ್ರಿಕಾಳು, ಕಡ್ಲಿಕಾಳು.
ಹ್ಮ್. ಇವನೇನ್ ಒಗ್ಗರಣೆಗೆ ಹಾಕೋದಿಲ್ಲ ಆಂಟಿ, ಇವ್ ಕುದಿಯಾಕ ಹಾಕೋದನ ಇವನ್ನ?
ಇಲ್ಲ ಇಲ್ಲ, ಕುದಿಯಾಕನ ಹಾಕ್ಬಿಡುದು ಎಲ್ಲಾನು.
ಹ್ಮ್.
ಇವನ್ನೆಲ್ಲ ಹಾಕ್ತಾನ ನೋಡಿ. ಇವಿಷ್ಟು ಕುದಿಯಾಕ ಹಾಕಿದೆ.
ಹ್ಮ್.
ಹಂಗ ಈಗ ಇಲ್ಲಿ ತಗೊಂಡ ನೋಡಿ ಅಷ್ಟು ತಪ್ಪಲ ಪಲ್ಯ.
ತಪ್ಪಲ್ ಪಲ್ಯ ಇಷ್ಟನ್ನು ಹಾಕ್ಬಿಡ್ತೀರಿ?
ಅಷ್ಟನ್ನ ಹಾಕ್ತಾನ ನೋಡು.
ಹಾಂ, ಹಾಕ್ಬಿಡ್ರಿ. ಹಪ್ಳ, ಕಡಿ, ಕಾಳು, ಕಾಯಿಪಲ್ಲೆ, ಬ್ಯಾಳಿ.
<laughs> ಹಸೇದು ಒಣದು ಎಲ್ಲ ಮತ್ತ ಒಂದ ಅಲ್ಲ.
ಭಾರಿ ಬಿಡುವ ಇದು ಪಲ್ಯ.
ಆಮೇಲೆ ಹಸಿ ಟೊಮೆಟೊ ಅಂದ್ರೆ ಕಾಯ್ದು, ಆಮೇಲೆ ಹಣ್ಣು ಟೊಮೆಟೊ ಎರಡು.
ಹ್ಮ್. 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 ಉಪ್ಪೇನ್ರ ಹಾಕಿ ಕುದಿಸ್ತೀರನ ಹಂಗ ಕುದಿಸ್ತೀರ?
ಇಲ್ಲ ಇಲ್ಲ, ಹಿಂದಾಡೆ ಉಪ್ಪು ಹಾಕೋದು ಇದಕ್ಕೆ.
ಹ್ಮ್.
ಇಷ್ಟ ಕುದಿಲ್ ಮಾದೇವಿ ಇನ್ನೊಟ್ಟಿದು ಬಾಯಿ ಮುಚ್ಚಿಟ್ಬಿಡ್ತಾನೆ.
ಹ್ಮ್. ಹ್ಮ್. ಅರ್ಧ ಹೊಲ ಒಣಗ್ತು, ಅರ್ಧ ಹೊಲ ಹಸಿ ಐತಿ ಇನ್ನು ಕಡ್ಲಿ. ಹ್ಮ್.
ಕಡ್ಲಿ ಕೀಳಾಕ ಬಂತೀಗ.
ಹ್ಮ್.
<laughs>
ಏನಾತ್ವ ಆಂಟಿ ಇದು?
ಕುದಿ ಐತೈತ್ ನೋಡ್ಬಿ.
ಕುದಿ ಹತ್ತೈತಿ.
ಹಣ್ಣು ಕುದಿಬೇಕಾಗತ್ತ. ಆಲ್ಮೋಸ್ಟ್ ಒಂದ್ 60-70% ಕುದ್ದಂಗ ಆಗೈತೆ. ಇನ್ನೊಂದ್ 30% ಕುದಿಬೇಕು.
ಇತ್ತಾಗಡೆ ಅನ್ನ ರೆಡಿ ಆಗತತಿ. ಅನ್ನ ಮೊಸರನ್ನ ಆಗ್ಬೇಕನ ಇನ್ನಂಗಾರ?
ಮೊಸರನ್ನ ಆಗ್ಬೇಕು ನೋಡುವ ಅದು. ಮಾದೇವಿ, Bhogi palya ಏನೇನಾತ್ವಾ?
ಆಂಟಿ. Bhogi palya ಕುದ್ದು ರೆಡಿ ಆಗೈತೆ ಆಂಟಿ ಇದು.
ರೆಡಿ ಆತ?
ಇನ್ನ ಒಗ್ಗರಣೆ ಹಾಕಿ ಬಿಡೋದ್ ನೋಡ್ರಿ.
ಹಣ್ಣೆ ಕುದ್ದತಲ್ಲ ಎಲ್ಲ?
ಹಿಂಗ ಕುದ್ದತ್ ನೋಡ್ರಿ. ಇಳ್ಕೊಂಡ್ಬಿಡ್ತಾನ ಆಂಟಿ ಇದನ್ನ.
ಇಳ್ಕೊಂಬಿಡು.
ಆದ್ರೂ ಇವತ್ತು ಹೋಗಿ ಏನ್ ಸ್ವಲ್ಪ ಅಲ್ವಾ?
ಗಾಳಿ ಬಾಳ ಹುಲಿಯರ ಆಗತ್ತೆ.
ಆಂಟಿ. ಒಗ್ಗರಣೆ ಹಾಕಕ್ಕ ಬಾಳ್ಗಿಟ್ಕೊತಾನ ನೋಡ್ವಾ.
Bhogi palya ಒಗ್ಗರಣೆ ಹಾಕ್ತೇನೆ ಮಂಗಾರಿಗೆ.
ಅನ್ನಂತೂ ರೆಡಿ ಆತಂಟಿ ಇದು.
ಅನ್ನ ರೆಡಿ ಆತ?
ಎಷ್ಟ ಉಗಾಕಿರ್ಲ ಅದು.
ಬೆಂದ್ ಬಿಡ್ಲಿ ಅಷ್ಟ. ಆಮೇಲೆ ಮೊಸರನ್ನ ಮಾಡೋಣ ಅಂತ ಅದನ್ನ.
ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಸ್ವಲ್ಪ ಜೀರಿಗೆ, ಹೆಚ್ಚಿಟ್ಕೊಂಡಿರುವಂತ ಉಳ್ಳಾಗಡ್ಡಿ, ಇದ್ರಾಗಂತೂ ಜೀರಿಗೆ, ಬೆಳ್ಳುಳ್ಳಿ, ಹಂಗ ಸ್ವಲ್ಪ ಉಪ್ಪು, ಹಸಿಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲಾನು ಹಾಕಿ ಅರ್ದಿಟ್ಕೊಡತಿ.
ಹಸಿಕಾಯಿ ಅಂದ್ರೆ ಹಸಿ ಮೆಣಸಿನ್ಕಾಯಿ.
ಇದನ್ನ ಹಾಕ್ಬಿಡ್ತೇನೆ ನೋಡ್ರಿ.
ಈಗ ಆಲ್ಮೋಸ್ಟ್ ನಾವು ಒಗ್ಗರಣೆಗೆ ಬೆಳ್ಳುಳ್ಳಿನೂ ಹಾಕ್ಬೇಕು. ಅದ್ರ ಬದ್ಲಿ ನಾವು ಮೆಣಸಿನ್ಕಾಯಿ ಒಳಗನ ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲಾನು ಅರ್ದಿದ್ದಿದ್ದು.
ಎಲ್ಲ ಸ್ವಲ್ಪ ಹೊತ್ತು ಉಳ್ಳಾಗಡ್ಡಿ ಕುದಿಲಿ ಇವು ಎಣ್ಣೆಗನ. ಆಂಟಿ, ಏನಿಗೆಲ್ಲ ಕುದಿಸಿಟ್ಟು ಅದೆಲ್ಲ ಕುದ್ದತಲ್ಲ ಇದು. ಎಲ್ಲ ಅಲ್ಲೇ ಹಣ್ಣು ಹಣ್ಣಾಗೈತ್ ನೋಡ್ರಿ. ಸುರಿ ಬಿಡ್ತಾನೆ ನೋಡ್ರಿ.
ಇದಕ್ಕೆ ಸುರಿತೀಯ ಒಗ್ಗರಣೆಗೆ?
Bhogi palya.
Special Sankranti special bhogi bhogi bhaji.
ಕೆಲವೊಂದ್ ಕಡೆ ಇದನ್ನ ಎಳ್ಳಮಾಸಿಗೆ ಮಾಡ್ತಾರಂತ.
ಹೌದನಾ? ಒಂದೊಂದ್ ಭಾಗದಾಗ ಒಂದೊಂದ್ ತರ.
ನಾವು ಶೀಗಿ ಉಡಿವ್ಯಾಗ ಈ ತರ ಚರ್ಗದ ಪಲ್ಯ ಮಾಡ್ತೇವಿ. ಆಂಟಿ, ಉಪ್ಪು ಹಾಕ್ತಾನೆ ರುಚಿಗೆ ತಕ್ಕಷ್ಟು. ಸ್ವಲ್ಪ ಅರಿಶಿನ, ಸ್ವಲ್ಪ ಹಿಂಗು, ಇವೆಲ್ಲನೂ ಮಿಕ್ಸ್ ಮಾಡ್ತಾನೆ ನೋಡಂಟಿ.
ಮಿಕ್ಸ್ ಮಾಡ್ಕೊ.
Bhogi palya ಭಾರಿ ಆಕತ್ವ ಇದು.
ಮಸ್ತ್ ಆತ್ ನೋಡ್, ಕಲರ್ ಭಾರಿ ಬಂತಿದೆ.
ಕಲರು ಭಾರಿ ಬರ್ತತಿ. ಇಷ್ಟು ತರದ ಕಾಳು, ಇಷ್ಟು ತರದ ಕಾಯಿಪಲ್ಯ, ಇಷ್ಟು ತರದ ತಪ್ಪಲ್ ಪಲ್ಯ ಕೂಡ್ದಾಗ ಪಲ್ಯ ಹೆಂಗ ಆಗ್ಬಾರ್ದು ಇದು?
ಮಸ್ತ್ ಆಗಿರ್ತದ.
ಭಾರಿ ಅಂದ್ರ ಭಾರಿ ಟೇಸ್ಟ್.
ಯಾವ ಗ್ರೇವಿನೂ ಇದ್ರ ಮುಂದೆ ಅಲ್ಲ, ಹಂಗಾಗಿರ್ತತಿ.
<laughs> ಇಲ್ಲ ಅಂದಂಗ.
ಒಂದೊಂದ್ ಹಬ್ಬದ ಆಚರಣೆ ಹೆಂಗ್ ಹೆಂಗ್ ಅದಾವ ನೋಡಂಟಿ. ಆಂಟಿ ಸ್ವಲ್ಪ ಹುಂಚಿ ಹುಳಿ ಹಾಕ್ತಾನ ನೋಡ್ರಿ.
ಹುಂಚಿ ಹುಳಿ ಮಸ್ತ್ ಕುದಿಯಾತತಿ, ಕಲರು ಮಸ್ತ್ ಕಾಣತ್ವ ಇದು.
ಭಾರಿ ಆಗೈತೆ ಆಂಟಿ ಅದು. ಇದು ಹಾಕಿಂದ ಒಮ್ಮೆಲಾನು ಮಿಕ್ಸ್ ಮಾಡ್ಬಿಡ್ತಾನೆ ನೋಡ್ರಿ.
ಮಿಕ್ಸ್ ಮಾಡಿ ಒಮ್ಮೆ ಕುದಿಸಿ ಇಳಿ ಬಿಡುದನಿಗಿದು ಒಂದ್ ಕುದಿ ಬಂದಿಂದ.
ಕುದ್ದ ಬಿಡ್ತ, ರೆಡಿನ ಆಗ್ಬಿಟ್ಟತಿ ಈಗ. ಉಪ್ಪು ಖಾರ ಕೂಡ್ಕೊಂಡ್ಬಿಡ್ತಂದ್ರ ಇಳಿ ಬಿಡ್ತಾನೆ.
ಪಲ್ಯ ಏನೇನಾತು ಅಮ್ಮದೇವಿ?
ಪಲ್ಯ ಅಂತೂ ರೆಡಿ ಆತಂಟಿ. ಇನ್ನ ಮ್ಯಾಲಟ್ ಕೊತ್ತಂಬರಿ ಉದುರ್ಸ್ಬಿಡ್ತಾನೆ ನೋಡ್ರಿ.
ಏನ್ ಘಮ ಬರಾಕತ್ತೈತೆ ಪಲ್ಯದಿದು?
ಹಾ, ಸರ್ವ ಎಲ್ಲಾನು ಐತ್ ನೋಡಿದ್ರಾಗ.
<laughs>
ಹೆಗಲ್ದೊಳಗೆ ಇಳಿ ಬಿಡ್ತಾನೆ ನೋಡಂಟಿ.
ಹಾ, ಹೆಗಲ್ದೊಳಗೆ ಇಳಿದು ಬಿಡುವ. ರೆಡಿ ಮಾಡ್ಬಿಡೋಣ ಪಟ ಪಟ.
ಇಳಿ ಬಿಡ್ಲಿ ಆಂಟಿ?
ಹಾ, ಇಳಿ ಬಿಡುವ. ಅನ್ನನೂ ರೆಡಿ ಆತಮ್ಮ ದೇವಿ?
ಆಂಟಿ ಅನ್ನ ರೆಡಿ ಆಗೈತಿ. ಅನ್ನದೊಂದ್ ಹೆಗಲ್ದೊಳಗೆ ಬಿಡ್ತಾನೆ ನೋಡ್ರಿ. ಮೊಸರನ್ನ ಮಾಡಿಬಿಡೋಣ.
ಮೊಸರನ್ನ ಒಂದ್ ಮಾಡ್ಬಿಡು. ಸಂಕ್ರಾಂತಿ ಸ್ಪೆಷಲ್ ಏನೇನ್ ಅಡ್ಗಿ ಮಾಡ್ತಾರ ಅನ್ನುವಂಥದ್ದನ್ನ ತೋರಿಸ್ಬಿಡೋಣಂತ.
ಹೋದ್ ವಿಡಿಯೋದಾಗ ಏನೇನ್ ತೋರ್ಸ್ಯಾವಲ್ಲ ಅದನ್ನೆಲ್ಲ ಈಗ ನಾವು ಮನೆಯಿಂದ ಮಾಡ್ಕೊಂಡ್ ಬಂದೇವೆ. ಈಗ ಯಾವ್ದ್ ಮಾಡಿ ತೋರ್ಸಿಲ್ಲಲ್ಲ ಅದನ್ನಷ್ಟ ಇಲ್ಲಿ ತೋರ್ಸಾರ. ಮೊಸರನ್ನ ಕಲ್ಸಾಕ ಮೊದಲ ಸ್ವಲ್ಪ ಉಪ್ಪು ಹಾಕ್ತಾನ ನೋಡ್ರಿ. ಆಮೇಲೆ ಸ್ವಲ್ಪ ಸಕ್ರಿ ಪುಡಿ, ಅದಕ್ ಬೇಕಾದಂತ ಜ್ವಾನಿ ನೋಡ್ರಿ, ಕಾಳ್ ಮೆಣಸಿನ ಪುಡಿ, ಮೆಣಸಿನಕಾಯಿ, ಆಮೇಲೆ ಹಸಿ ಬೆಳ್ಳುಳ್ಳಿ, ಹಸಿ ಶುಂಠಿ, ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಕೊತ್ತಂಬರಿ, ಇದಿಷ್ಟನ್ನು ಹಾಕ್ಬಿಡ್ತಾನೆ ಈಗ ಇದಕ್ಕ. ಮೊಸರು ಹಾಕೋಕ್ಕಿಂತ ಮೊದಲ ಎಲ್ಲಾ ಒಂದ್ ಕಲಸ್ಕೊಂಡ್ಬಿಟ್ವಿ ಅಂದ್ರ ಆಮೇಲೆ ಮೊಸರು ಹಾಕಿ ಕಲ್ಸಕ್ ಬರ್ತೈತಿ. ಸ್ವಲ್ಪ ಒಂದ್ ಚಿಟಕಿ ಅಷ್ಟೇ ಕಾಳಿನ ಇದು ಹಾಕ್ತಾನೆ ನೋಡ್ರಿ.
ಮೆಣಸು ಕಾಳಿನ ಪುಡಿ.
ಇನ್ನೆಲ್ಲಾನು ಮಿಕ್ಸ್ ಮಾಡ್ತಾನೆ ನೋಡಂಟಿ.
ಮಿಕ್ಸ್ ಮಾಡುವ.
ಆಂಟಿ ಮೊಸರು ಹಾಕ್ತಾನೆ ನೋಡ್ರಿ.
ಮೊಸರು ಹಾಕ್ಬಿಡುವ, ಹಾಕಿ ಕಲಿಸ್ಬಿಡು. ರೆಡಿನ ಆತ್ ಮೊಸರನ್ನ.
ಮೊಸರನ್ನ ಮಾಡೋದು ಭಾಳ ತಗೋದಿಲ್ಲ. ಅನ್ನ ರೆಡಿ ಆತ್.
ಪಟಾಪಟ್ ಅಂತ ಮಾಡ್ಬೋದು ಅನ್ ರೆಡಿ ಇದ್ರೆ. ಮಾದೇವಿ, ಏನೇನ್ ರೆಡಿ ಮಾಡಿವ?
ಆಂಟಿ ಎಳ್ಳು ಹೋಳ್ಗಿ, ಶೇಂಗಾ ಹೋಳ್ಗಿ, ಚಪಾತಿ, ಮಾದ್ಲಿ, ಇದೇನದು ಬಜ್ಜಿ ಪಲ್ಯ, ಆಮೇಲೆ ಮೊಸರನ್ನ, ಶೇಂಗಾ ಚಟ್ನಿ, ಗುರೆಳ್ ಚಟ್ನಿ, ಅಗಸಿ ಚಟ್ನಿ, ಎಳ್ಳು ಹಚ್ಚಿ ಜೋಳದ ರೊಟ್ಟಿ, ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಎಲ್ಲ ರೆಡಿ ಆಗೈತಿ ನೋಡುವ.
Bhogi palya,
ಹಿಟ್ಟಿನ ಪಲ್ಯ, ಕಾಳು ಎಲ್ಲ ರೆಡಿ ಆಗೈತಿ ನೋಡಂಟಿ.
ಹಿಟ್ಟಿನ ಪಲ್ಯ, ಕಾಳು, ಸಂಕ್ರಮಣಕ್ಕೆ ಬೇಕಾದಂತ ವಿಶೇಷ ಅಡಿಗೆ ಎಲ್ಲಾನು ಒಂದ ಬೌಲ್ನಾಗ ಒಂದ ಇದ್ರಾಗ ರೆಡಿ ಆಗೈತಿ. ಇವೆರಡು ಇದು ಏನಿದು ಶೇಂಗಾ ಹೋಳ್ಗಿ, ಎಳ್ಳು ಹೋಳ್ಗಿ, ಮಾದ್ಲಿ, ಚಪಾತಿ, Bhogi palya, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಅದ್ರೊಳಗ ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಅಗಸಿ ಚಟ್ನಿ, ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ, ಮೊಸರನ್ನ ಇಷ್ಟು ರೆಡಿ ಆಗೈತಿ. ಭಾರಿ ಕಾಣತತ್ತಲ್ಲ,
ಮಸ್ತ್ ಆಗೈತಿ ನೋಡ್ ಭೋಗಿ ಅಡುಗೆ. ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಉಡಚಮ್ಮ, ಬಾಂತಮ್ಮ, ಹಂಗ ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿಪ.
ಸಂಕ್ರಮಣದ ಸ್ಪೆಷಲ್ ಆಗಿ ಮಾಡುವಂತಹ Bhogi palya, ಹಂಗ ಸಜ್ಜಿ ರೊಟ್ಟಿ, ಎಳ್ ರೊಟ್ಟಿ, ಎಳ್ ಹಚ್ಚಿದ ಜೋಳದ ರೊಟ್ಟಿ, ಹಂಗ ಮೊಸರನ್ನ, ಮೂರ್ ತರದ ಚಟ್ನಿ, ಹಿಟ್ಟಿನ ಪಲ್ಯ, ಕಾಳು, ಮಾದ್ಲಿ, ಎಳ್ಳು ಹೋಳಿಗೆ, ಶೇಂಗಾದ ಹೋಳಿಗೆ, ಚಪಾತಿ, ಇಷ್ಟ ಐಟಮ್ ರೆಡಿ ಆಗೈತೆ ನೋಡ್ರಿ. ನಾವು ಸಂಕ್ರಮಣದ ಸ್ಪೆಷಲ್ ಆಗಿ ಇಷ್ಟೆಲ್ಲ ಅಡ್ಗೆ ಮಾಡ್ತಾರ ನಮ್ ಕಡೆ.
ಎಲ್ಲ ಹಬ್ಬದ ಅಡಿಗೆ ಅಂದ್ರನ ಒಂಥರ ಹಬ್ಬ, ಅಡಿಗೆ ಮಾಡೋದ ಸ್ಪೆಷಲ್ ಅನಸ್ತಿರ್ತತಿ. ಅಂತದ್ರೊಳಗ ಇಷ್ಟೆಲ್ಲ ರೆಡಿ ಆಗೈತಲ್ಲ, ಹೆಂಗ್ ಅನಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ಎಲ್ಲಾರು ಊಟ ಮಾಡೋಣಂತೆ.
ಬರ್ರಿ ಹಂಗ.
ಸಂಕ್ರಮಣದ ಸ್ಪೆಷಲ್ ಭೋಗಿ ಅಡುಗೆ.
ಬಾಪಿ ಮಾಡ್ಕೋತೀನಿ. ಹಿಂಗೆಲ್ಲ ತಗೊಂಡ್ಬಿಡುವ ಇದನ್ನ. ಮಸ್ತ್ ಅಂಟಿ ಇವತ್ತು.
ಬಾರಿ ಸಂಕ್ರಾಂತಿ ಸ್ಪೆಷಲ್ ಊಟ ಬಾ ಇವತ್ತ.
ಮಸ್ತ್ ಭೋಗಿ ಅಡುಗೆ.
ಭೋಗಿ ಅಡಿಗೆ ಮಾತ್ರ ಮಸ್ತ್ ಅಂದ್ರ ಮಸ್ತ್ ರೆಡಿ ಆಗೈತಿ. ನಾವು ಊಟ ಮಾಡಕತ್ವಿ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬರ್ರಿ, ಸಂಕ್ರಮಣದ ಶುಭಾಶಯಗಳು.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ನಾವು ಹೊಲ್ದಾಗ ಕುಂತ್ಕೊಂಡು ಉಂಡ್ರನ ಮಜಾ ನೋಡಂಟಿ ಅದು.
ಹೌದ.
ಮನ್ಯಾಗ ಹೆಂಗ ಮಾಡ್ತಿಂತೇವೆ ಅಂದ್ರ ಅಷ್ಟು ರುಚಿ ಅನ್ಸಂಗಿಲ್ಲ. ಬಂದ್.